ಬೇಲೂರಿನ ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಉಪನ್ಯಾಸಕ ಪದ್ಮೇಗೌಡ ಮಾತನಾಡಿ, ಮೌಲ್ಯಾಧಾರಿತ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ಬದಲಾಗುತ್ತಿರುವ ಸಮಾಜಕ್ಕೆ ಹೊಂದಿಕೊಳ್ಳಲು ಹಾಗೂ ಸವಾಲುಗಳನ್ನು ಎದುರಿಸಲು ಸಿದ್ಧಪಡಿಸುತ್ತೆ. ಮೌಲ್ಯಯುತ ಶಿಕ್ಷಣದಿಂದ ವಂಚಿತರಾದ ವಿದ್ಯಾರ್ಥಿಗಳು ಇತ್ತೀಚಿನ ದಿನದಲ್ಲಿ ದೇಶದ ಉತ್ತಮ ನಾಗರಿಕರಾಗಲು ಸಾಧ್ಯವಾಗ್ತಿಲ್ಲ. ಅಲ್ಲದೆ ಸಂಸ್ಕಾರ ಮತ್ತು ಮೌಲ್ಯಯುತ ಶಿಕ್ಷಣವನ್ನು ಪ್ರತಿ ಶಾಲಾ ಕಾಲೇಜುಗಳಲ್ಲಿ ನೀಡಿದಾಗ ದೇಶದ ಉತ್ತಮ ಪ್ರಜೆಗಳಾಗ್ತಾರೆ. ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಸಾಹಿತ್ಯ ಅಧ್ಯಯನಕ್ಕೆ ಒತ್ತು ನೀಡಬೇಕು. ಆಗ ಮಾತ್ರ ಬದುಕಿನಲ್ಲಿ ಪರಿಪೂರ್ಣತೆ ಕಾಣಲು ಸಾಧ್ಯವಾಗುತ್ತೆ. ವಿಶೇಷವಾಗಿ ಶರಣ ಸಾಹಿತ್ಯ ಬದುಕಿಗೆ ದಾರಿದೀಪವಾಗಲಿದೆ ಅಂತ ತಿಳಿಸಿದರು.
ವಿದ್ಯಾರ್ಥಿಗಳು ಸೇರೋದಿಲ್ಲ ಅಂತ ಹೇಳಿ ಇದು ಇಡೀ ರಾಜ್ಯದ ಸಮಸ್ಯೆ. ಕಾರಣ ಈಗ ಎಲ್ಲರೂ ಕೂಡ ವೃತ್ತಿಪರವಾದಂತ ವಿಷಯಗಳನ್ನ ಇಟ್ಕೊಂಡು ಹೊರಡ್ತಾ ಇದ್ದಾರೆ. ನಾನು ಕಾಲೇಜಿನ ಪ್ರಾಂಶುಪಾಲರಿಗೆ ಮನವರಿಕೆ ಮಾಡ್ತಾ ಇದ್ದೆ, ಯಾವಾರ ವೃತ್ತಿಪರ ಕೋರ್ಸ್ಗಳಿದ್ರೆ ಮಾಡಿ ಸರ್ ಅಂದಾಗ ಅವ್ರು ಹೇಳಿರು ವಿಶ್ವವಿದ್ಯಾಲಯ ಮಟ್ಟಗಳಲ್ಲಿ ಯೂನಿವರ್ಸಿಟಿಯಲ್ಲಿ ಏನಾರ ಇದ್ರೆ ಅದನ್ನು ಅನುಷ್ಠಾನ ಮಾಡಬೇಕು ಅಂತಂತ. ನಮಗೆ ಬಹಳ ಜನ ಪ್ರಾರ್ಥನೆ ಮಾಡ್ತಾ ಇದ್ರು. ನಾನು ಅವರ ಪ್ರಾರ್ಥನೆ ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ಉಮ್ಮಾ ಮತ್ತು ಕಾವ್ಯನ ಅಂತರದ್ದು. ಅವ್ರ ಸಂಸ್ಕೃತದಲ್ಲಿ ಏನು ಅವರು ನಮ್ಮ ಲಕ್ಷ್ಮೀನಾರಾಯಣ ಅವರ ಸ್ಟೂಡೆಂಟ್ ಜೂನಿಯರ್ ಕಾಲೇಜಿನ ಆ ಸಂಸ್ಕಾರಗಳು ನಾವು ಯಾಕೆ ಕಲಿಬೇಕು ಅನ್ನೋದಕ್ಕೆ ಕೆಲವು ಜನ ನಗ್ತಾ ಇದ್ರು, ನಾನು ನಿಮ್ಮ ಮುಖಗಳು ಏನು ಹೊಸತನದ ಪ್ರಾರ್ಥನೆಯನ್ನು ಮಾಡ್ತಿದಾರಲ್ಲ ಅಂತ. ಆ ಸಂಸ್ಕಾರ ಅದು. ಅವರು ಒಂದು ಲಕ್ಷ್ಮೀನಾರಾಯಣ ಅದಿಚ್ಚ ಸಂಸ್ಕಾರ ಪಡೆದಿದ್ದ ಕಾರಣದಿಂದ ಮಕ್ಕಳಿಗೂ ಕೂಡ ಆ ಪರಿಸರವನ್ನ ಮಾಡಿದ್ದಾರೆ. ಒಡೆಯೋದು ಹೋತು, ಒಡೆಯದ್ ನಿಂತು ಯಾಕೆ ಬುದ್ಧಿ ಕಲಿಸ್ತಾ ಇದ್ರಪ್ಪ ಅಂದ್ರೆ ಬೈದು ಬುದ್ಧಿ ಕಲಿಸ್ತಾ ಇದ್ರು. ಅದು ಮುಂದಕ್ಕೆ ಬಂತು. ದ್ವಾಪರದಲ್ಲಿ ಬಂದಾಗ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಒಡೆಯದು ಹೋತು ಬೈಯದು ಹೋತು ಎದುರಿಸಿ, ಏಯ್ ಬುದ್ಧಿ ಕಲಿತೀಯ ಇಲ್ವಾ ಅಂತ ಹೇಳಿ ನಮ್ಮಲ್ಲಿ ಬಂದಿದ್ದೆ ಶಿಕ್ಷಣ ಅಂತಂದ್ರೆ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಆಗಲಿ ಮ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೇ. ಕೈ ಮುಗಿದು ಕೇಳಬೇಕು, ಏ ಕಲಿಯಪ್ಪ, ಇದು ಬಾರಪ್ಪ, ಇದು ಆ ರೀತಿಯಾದಂತ ಶಿಕ್ಷಣದ ವ್ಯವಸ್ಥೆ ಬಂದಿದೆ. ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ ಇವತ್ತಿನ ಶಿಕ್ಷಣದ ಮಹತ್ವವನ್ನ. ಏನು ಪೋಷಕರೇ ತಪ್ಪು ಮಾಡ್ತಾ ಇದಾರೋ, ಇಲ್ಲ ಶಿಕ್ಷಕರೇ ತಪ್ಪು ಮಾಡ್ತಿದಾರೋ, ಇಲ್ಲ ಶಿಕ್ಷಣ ಸಂಸ್ಥೆಗಳನ್ನೇ ತಪ್ಪು ಮಾಡ್ತಿದಾರೋ, ಅಥವಾ ನಮ್ಮನ್ನ ಶಿಕ್ಷಣ ತಜ್ಞರು ಅಂತ ಇಂತಿಷ್ಟೇ ವಿಷಯಗಳನ್ನ ಬೇಕು ಅಂತಹ ನಿಯಮಗಳನ್ನ ಮಾಡುವಂತವ್ರು ಅವರೇ ತಪ್ಪು ಮಾಡ್ತಿದ್ರು ಅಂತ ಹೇಳಿ ಒಳಗೆ ಕಾಲೇಜಿನಲ್ಲಿ ಕೂತಂತ ಪ್ರಾಂಶುಪಾಲರ ಕಟ್ಟ ಕೊಠಡಿಯಲ್ಲಿ ಕುಳಿತಂತ ಸಂದರ್ಭ.
ಮತ್ತೆ ನೈತಿಕತೆ ಅಂತಕ್ಕಂಥದ್ದು ಇರಬೇಕು. ಅದು ಇವತ್ತು ಮಾಸಿ ಹೋಗ್ತಾ ಇರ್ತಕ್ಕಂಥದ್ದು ಭಾಳ ದೊಡ್ಡ ದುರಂತ ಅಂತ ನಾನಾದರೂ ಅಂದ್ಕೊಂಡಿದ್ದೇನೆ. ಆದರೆ ಅಂಥ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಸಮಾಜಶಾಸ್ತ್ರದಲ್ಲಿ ನಾವಿವತ್ತು ಇರ್ತಕ್ಕಂಥ ವಿಷಯ. ಹಾಗಾಗಿ ನಾನು ಒಬ್ಬ ಸಮಾಜಶಾಸ್ತ್ರ ಅಧ್ಯಾಪಕನಾಗಿ ಈ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಿ, ಆ ಮೂಲಕವಾಗಿ ನೀವು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿ ಅಂತಕ್ಕಂಥದ್ದು. ಬಹುಶಃ ಇವತ್ತು ಕಾಲ ಬದಲಾದಂಗೆ ಬದಲಾದಂಗೆ ಅವರ ವ್ಯಾಖ್ಯಾನಗಳು ಬದಲಾಗ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ನಾನು ಒಬ್ಬ ಕಳೆದ ಮೂವತ್ತು ವರ್ಷದಿಂದ ಈ ಕಾಲೇಜಿನ ವಿದ್ಯಾರ್ಥಿ ಆಗಿರ್ಬೇಕಾದ್ರೆ ಪ್ಯಾಂಟು ಹರಿದೋದ್ರೆ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.